ಇದೇನಿದು, ಗಂಟೆ ಆರಾಯ್ತು, ಇನ್ನೂ ಎದ್ದಿಲ್ಲಲ್ಲ ಇವಳು? ಓಹೋ, ಎಂಟು ಗಂಟೆ ಗಂಟೆ ಆರು ಹಾಕೊಂಡು ಮಂಕಣಕ್ಕೆ ಇದನ್ನೇನೋ ಅವ್ರ ಅಪ್ಪನ ಮನೆ ಅನ್ಕೊಂಬಿಟ್ಟವಳೆ. ಮಾಡ್ತೀನಿ ಇವಾಗ ಅವಳಕ. ಓಹೋ, ಬರ್ರಿ ಬರ್ರಿ ಮರಿ ಸಾವುಕಾರರು, ಎಲ್ಲಿ ನಿಮ್ಮೋರು ಇನ್ನೂ ಎದ್ದಿಲ್ಲ?
ಇಲ್ಲ ಕಣಮ್ಮ, ರಾತ್ರೆಲ್ಲ ಅಳ್ತಾನೆ ಇಲ್ಲ ಅವ್ರ ಅಮ್ಮನ ನೆನ್ಸ್ಕೊಂಡು, ಅದಕ್ಕೆ ನಾನೇ ಮಲ್ಕೊಂಡ್ಲು ಅಂತ ಬಿಟ್ಟೆ.
ಹ್ಞೂ ಕಣಪ್ಪ, ಈ ಪ್ರಪಂಚದ ಮ್ಯಾಗೆ ಮದುವೆ ಆಗಿ ಬಂದಿರೋ ಹೆಣ್ಮಗಳು ನೀನು ಹೆಂಡತಿ ಒಬ್ಳೇ ನೋಡು. ಅದಕ್ಕೆ ಅವ್ರ ಅಮ್ಮನ ನೆನ್ಸ್ಕೊಂಡು ಅಳ್ತಾ ಇದ್ವೇನೋ. ಅಳಂಗಿದ್ದಿದ್ರೆ ಮದುವೆ ಏನಕ್ಕೆ ಆಗ್ಬೇಕಾಗಿತ್ತಂತೆ?
ಏ ಅಮ್ಮ, ನೀನು ಯಾಕಮ್ಮ ಬರ್ತಾ ಬರ್ತಾ ಹಿಂಗೆ ಆಡ್ತಾ ಇದೀಯಾ? ಹಾಂ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ಹೋಗಿ ಎಬ್ಬರ್ಸಾಗ ಫಸ್ಟು. ನನಗೂ ಇಷ್ಟು ವರ್ಷದಿಂದ ಮಾಡಿ ಮಾಡಿ ಸಾಕಾಗೈತೆ. ಹ್ಞೂ, ಇನ್ನು ನನ್ಕಿಂತ ಮುಂಚೆ ಎದ್ದಿರ್ಬೇಕು ಅವಳು. ಹಾಂ, ಇದೇನು ನಮ್ಮ ಅತ್ತೆನ ಹಿಂಗೆ ಮಾತಾಡ್ತಾರದು? ಯಾಕೆ ಇವ್ರು ಈ ಥರ ಮಾತಾಡ್ತಾವ್ರಲ್ಲ? ಮೊದಲು ಮೊದಲೆಲ್ಲ ಚೆನ್ನಾಗೇ ಮಾತಾಡೋರು, ಚೆನ್ನಾಗೇ ನೋಡ್ಕೊಳೋರು. ಈ ನಡುವೆ ಯಾಕೋ ನನ್ನ ಜೊತೆ ಒಂಥರ ಇದ್ದಾರೆ ಇವರು. ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ವಲ್ಲ. ಆವತ್ತು ನೋಡಿದ್ರೆ ಒಂದು ನಾಲ್ಕು ದಿನ ಇದ್ಬಿಟ್ಟು ಬರ್ರಿ ಊರಲ್ಲಿ ಅಂತ ಹೇಳಿದ್ರು. ಹಾಂ, ಆಮೇಲೆ ನೋಡಿದ್ರೆ ಒಂದೇ ದಿನಕ್ಕೆ ಬನ್ನಿ ಅಂತ ಹೇಳಿದ್ರು. ಇವತ್ತು ನೋಡಿದ್ರೆ ಹಿಂಗೆ ಮಾತಾಡ್ತಿದ್ದಾರೆ. ಏನಾಗೈತೆ ಅಂತ ಗೊತ್ತಾಗ್ತಾ ಇಲ್ವಲ್ಲ. ಯಾವುದಕ್ಕೂ ಎದ್ದು ಹೋಗೋಣ ಬೇಗ.
ವೀಣಾ ಎದ್ದಾ? ಹ್ಞೂ ಬಾಬಾ, ಅದು ಅಮ್ಮನ ಕಾ ಒಂದು ಲೋಟ ಕಾಫಿ ಬೇಕಂತೆ, ಒಂಚೂರು ತಂದು ಕೊಟ್ಬಿಡ್ತೀಯಾ?
ಹ್ಞೂ ಸರಿ ರೀ, ಆಯಿತು. ಹಾಂ ಹಾಂ, ಸೋಗ್ಲಾಡಿ ಇವಾಗ ಎದ್ದು ಹೆಂಗೆ ಬರ್ತಾವಳು ನೋಡು. ಏನಮ್ಮ ಇಷ್ಟೊತ್ತಿಗೇನ ಎದ್ದೇಳೋದು? ಅದು ಹೊತ್ತೆ ರಾತ್ರಿ ಎಲ್ಲ ನಿದ್ದೆ ಇರಲ್ಲ, ಹಂಗಾಗಿ ಮಲ್ಕೊಂಬಿಟ್ಟೆ, ಎಚ್ಚರ ಆಗಿಲ್ಲ. ಅಯ್ಯೋ, ಹಂಗಂದ್ರೆ ಹೆಂಗಮ್ಮ? ಹಾಂ, ಇನ್ನು ಬಾಗಿಲಿಗೆ ನೀರು ಕೂಡ ಹಾಕಿಲ್ಲ. ಹ್ಞೂ, ಬಾಗಿಲಿಗೆ ನೀರು ಹಾಕಿ ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಬಿಟ್ಟು ಸ್ನಾನ ಮಾಡಿಬಿಟ್ಟು ಆಮೇಲೆ ಅಡುಗೆ ಮಾಡಿಬಿಡಮ್ಮ. ಹ್ಞೂ ಸರಿ ಅತ್ತೆ, ಆಯಿತು. ಇಷ್ಟೆಲ್ಲ ಕೆಲಸ ನಾನು ಒಬ್ಬಳೇ ಮಾಡಬೇಕಾ? ಹೆಂಗಪ್ಪ ಮಾಡೋದು? ಮಾಡು ಮಾಡು, ಇನ್ನೂ ಇದೆ ಎಲ್ಲ, ಇನ್ನೂ ಐತೆ ನಿಂಕ, ಮಾಡು. ಅಯ್ಯೋ ಏನಿದು, ಮೊದಲೆಲ್ಲ ನಾನು ಎದ್ದಷ್ಟರಲ್ಲಿ ನಮ್ಮ ಅತ್ತೆನೇ ಒಲೆ ಎಲ್ಲ ಕಚ್ಚಿ ಬಾಗ್ಲೆಲ್ಲ ಗುಡಿಸಿ ಮನೆ ಎಲ್ಲ ಒರೆಸಿ ಅಡುಗೆ ತಿಂಡಿಗೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಹ್ಞೂ, ಇವಾಗ ಯಾಕೆ ಹಿಂಗೆ ಮಾಡ್ತಿದ್ದಾರೆ ಎಲ್ಲಾದು ನಾನು ಒಬ್ಬಳ ಮೇಲೆ ಬಿಟ್ಟು? ಅದು ಅಲ್ಲದೆ ಇವ್ರ ಮನೇಲಿ ಹೆಂಗೆ ಅಡುಗೆ ಮಾಡ್ತಾರೆ, ಏನು ರುಚಿ ತಿಂತಾರೆ ಅಂತ ನಂಗೆ ಏನು ಗೊತ್ತಿಲ್ಲ. ಹಾಂ, ನನ್ನ ಮದುವೆ ಆಗಿ ಬಂದು ಒಂದು ತಿಂಗಳು ಆಗಿಲ್ಲ, ಎಲ್ಲ ಎಲ್ಲ ಜವಾಬ್ದಾರಿ ನನಗೆ ಬಿಟ್ಬಿಟ್ರೆ ನಾನು ಹೆಂಗೆ ನಿಭಾಯಿಸ್ಲಿ? ದೇವರೇ ನೀನೇ ಕಾಪಾಡಪ್ಪ. ಒಲೆ ಏನೋ ಹಚ್ಚಿದೆ, ಹಾಂ, ಹೆಂಗೆ ಕಾಫಿ ಮಾಡೋದೆ, ಹೆಂಗೆ ಹೆಂಗೆ ಕುಡಿತಾರೆ ಇವರು, ಯಾವ ಥರ ಕಾಫಿ ಕುಡಿತಾರೆ ಏನೋ. ವೀಣಾ, ಇನ್ನೂ ಕಾಫಿ ಆಗಿಲ್ಲ ನಮ್ಮ? ಹ್ಞೂ ಅತ್ತೆ, ತಂದೆ ತಂದೆ ಇರಿ. ಅಯ್ಯಯ್ಯಪ್ಪ, ಒಂದು ಕಾಫಿ ತಗೊಂಬರಕ್ಕೆ ಎಷ್ಟೊತ್ತು ಮಾಡ್ತಾಳೇನೋ. ವಾ, ಕಾಫಿನ ಎಷ್ಟೊತ್ತಿಗೆ ಬಂದೈತೆ, ತಿಂಡಿ ಇನ್ನೆಷ್ಟೊತ್ತಿಗೆ ಬರ್ತೈತೋ ಏನೋ. ತಗೊಳ್ಳಿ ಅತ್ತೆ, ಕಾಫಿ ಕುಡೀರಿ. ಆ, ಇದೇನು ಈ ಲೋಟನ ತಂದಿದ್ಯಾ? ಈ ಲೋಟ ಏನಿದ್ರು ಯಾರನ್ನ ಮನೆಗೆ ಗೆಸ್ಟ್ಗಳು ಬರ್ತಾರಲ್ಲ ಅವ್ರಿಗೆ ಮಾತ್ರ ಇಟ್ಟಿರೋದು. ನಮಗೆಲ್ಲ ಸ್ಟೀಲ್ ಲೋಟದಾಗೆ ಕೊಡು, ಪರವಾಗಿಲ್ಲ, ನಾವು ಬಡವರೇ ಅಲ್ಲ. ಇದು ಯಾರನ್ನ ಮನೆಗೆ ನೆಂಟರು ಬರ್ತಾರೆ ನೋಡು. ಹ್ಞೂ, ನೆಂಟರು ಅಂದರೆ ಹ್ಞೂ ಅಂತಿಂತವ್ರಲ್ಲ, ಹ್ಞೂ ದೊಡ್ಡ ಅಫಿಷಿಯಲ್ ಯಾರನ್ನ ಬರ್ತಾರಲ್ಲ ಅವ್ರಿಗೆ ಮಾತ್ರ ಕೊಡಕ್ಕೆ ಇಟ್ಟಿರೋದು. ನನ್ನ ಮೇಲೆ ಇಟ್ಟಿದ್ನಿ, ಅಷ್ಟು ಬೇಗ ತಗೊಂಬಿಟ್ಟ? ಇಲ್ಲ ಅತ್ತೆ, ನೀವು ಇದ್ರಲ್ಲೇ ಕುಡಿಯೋದೇನೋ ಅಂತ ಇದನ್ನೇ ತೆಗ್ದು ಇದ್ರಲ್ಲೇ ಹಾಕೊಂಬಂದೆ ಕಾಪಿನ.
ಓ ಹೌದಾ, ಹೋಗ್ಲಿ ಬಿಡು, ನಾಳೆಯಿಂದ ಸ್ಟೀಲ್ ಲೋಟನಾಗೆ ಕೊಡು. ಹ್ಞೂ ಸರಿ ಅತ್ತೆ, ಆಯಿತು. ಹಂಗಂತ ಏನು ತಿಂಡಿ ಮಾಡ್ತೀಯಾ? ಅತ್ತೆ ಅದು ಉಪ್ಪಿಟ್ಟು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಏನೋ ಉಪ್ಪಿಟ್ಟ? ಅಯ್ಯಯ್ಯಪ್ಪ, ಅದನ್ನ ನನ್ನ ಕೈಲಂತೂ ತಿನ್ನೋಕ್ಕಾಗಲ್ಲ. ಆ ಉಪ್ಪಿಟ್ಟು ತಿಂದು ಬದುಕೋರುಂಟೆ. ನನಗಂತೂ ಎರಡು ತುತ್ತು ಮೇಲೆ ಉಪ್ಪಿಟ್ಟು ಅನ್ನೋದು ಸೇರಲ್ಲ. ನನಗೆ ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಮತ್ತು ಕಾಯಿ ಚಟ್ನಿ ಮಾಡು. ಅತ್ತೆ ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಅಂದರೆ ಬೆಳಗಿಂದ ಎಲ್ಲ ಒಬ್ಬಳೇ ಮಾಡ್ಕೊಂಡು ಮಾಡ್ತಾ ಇದ್ದೀನಾ? ಹಾಂ, ಅದು ಸುಸ್ತಾಗ್ತೈತೆ ಅತ್ತೆ. ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಅಂದರೆ ಜಾಸ್ತಿ ಹೊತ್ತಾಗ್ತೈತೆ. ಅಯ್ಯಯ್ಯೋ, ಅದೆಷ್ಟೊತ್ತಾಗ್ಬಿಡ್ತೈತಮ್ಮ. ಹ್ಞೂ, ಏನು ಹಸಿಟ್ಟು ಕಲಸ್ಬಿಟ್ಟು ಚಟ್ನಿನ ಅದು ಏನು ನಮ್ಮ ಮನೇಲಿ ಏನು ಕಲ್ಲಲ್ಲ ರುಬ್ಬಬೇಕು, ಮಿಕ್ಸಿ ಐತೆ, ಮಿಕ್ಸಿನಾಗ ರುಬ್ಬಿ ಒಂದೆರಡು ರೊಟ್ಟಿ ಸುಟ್ಟೋಕ್ಕೆ ಜಾಸ್ತಿ ಹೊತ್ತಾಗ್ತೈತಾ? ಓ, ನಿಮ್ಮ ಮನೆನಾಗ ಇದೇನು ಹೇಳ್ಕೊಟ್ರದ್ ನಿಂಕ? ಅಲ್ಲ ಅತ್ತೆ, ಅದು ಅಯ್ಯೋ ಅದು ಇಲ್ಲ ಇದು ಇಲ್ಲ. ನಂಗೊಂದು ಎರಡು ರೊಟ್ಟಿ, ನಮ್ಮ ಯಜಮಾನ್ರಕ್ಕೊಂದು ನಾಲ್ಕು ರೊಟ್ಟಿ, ನನ್ನ ಮಗನ್ಕೊಂದು ನಾಲ್ಕು ರೊಟ್ಟಿ, ನಿಂಕೊಂದು ಎರಡು ರೊಟ್ಟಿ. ಹ್ಞೂ, ಇಷ್ಟು ಸುಟ್ಟು ಬಿಡೋಗಿ ಹೋಗಿ ಬಿರ್ನ ಬಿರ್ನ. ಹ್ಞೂ, ಇಷ್ಟೊಂದ? ಅದು ಅತ್ತೆ, ಇಷ್ಟೊಂದು ರೊಟ್ಟಿ ನಾನು ಒಬ್ಳೆ ಹೆಂಗತ್ತೆ ಸುಡ್ಲಿ? ಅಯ್ಯಯ್ಯೋ, ಇಷ್ಟು ವರ್ಷ ನಾನು ಸುಟ್ಟಿಲ್ಲ ನಮ್ಮ, ನಾನು ಮಾಡೋ ಕೆಲಸ ಇಲ್ಲ ಇನ್ಮೇಲೆ ನಿಂದೆ. ಇಷ್ಟು ವರ್ಷ ನೀನು ಇಷ್ಟು ರೊಟ್ಟಿ ಸುಡಕ್ಕೆ ಹಿಂಗೆ ಅಂತೀಯಲ್ಲ. ಆ ನಾವು ಅವಾಗಿನ ಕಾಲದಲ್ಲಿ ಅತ್ತೆ ಮಾವ ಮೈದ್ನ ಮೈದ್ನ ಮಕ್ಕಳು ನಾದ್ನಿ ನಾದ್ನಿ ಮಕ್ಕಳು ಅಂತ ಎಷ್ಟು ಜನ ಸಾಕಿದ್ದೀರಿ, ಎಷ್ಟು ರೊಟ್ಟಿ ಸುಡ್ಬೇಕಾಗಿತ್ತು ಗೊತ್ತಾ? ನೀನು ನೋಡಿದ್ರೆ ಒಂದು ಹತ್ತು ರೊಟ್ಟಿ ಸುಡಕ್ಕೆ ಹಿಂಗೆ ಮಾಡ್ತೀಯ. ಹೌದು, ಬೆಳಗ್ಗೆನೇ ಕೇಳೋಣ ಅಂತಿದ್ದೆ, ಮಕ ಯಾಕೆಂತ ಹಂಗಿಟ್ಕೊಂಡಿದ್ಯಲ್ಲ? ಮನೆನಾಗ ಹೆಣ್ಮಕ್ಳು ನಗ್ನಗ್ತಾ ಓಡಾಡ್ಕೊಂಡಿರ್ಬೇಕು, ಇಲ್ಲಾಂದ್ರೆ ಮನೆಕ ಲಕ್ಷಣ ಇರಲ್ಲ. ಏನಾಗೈತೆ? ಏನಿಲ್ಲ ಅತ್ತೆ, ಅದು ನಮ್ಮ ಅಮ್ಮನ ನೆನಪು ಒಂಚೂರು ಅದಕ್ಕೆ. ಅಯ್ಯೋ, ಹೆಣ್ಮಕ್ಳು ಅಂದಮೇಲೆ ಎಲ್ಲಾರು ಮನೆ ಬಿಟ್ಟು ಬರಲೇಬೇಕು. ಇವಾಗ ನನ್ನ ಮಗಳೋಗಿಲ್ಲ ಹಾಗೆ ಮದುವೆ ಆದ್ಮೇಲೆ ಎಲ್ಲ ಹೆಣ್ಮಕ್ಳು ಒಂದಲ್ಲ ಒಂದಿನ ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಬರಲೇಬೇಕು. ಹೋಗಮ್ಮ, ನೀನು ಹೋಗಿ ಬೇರೆ ಬೇರೆನ ತಿಂಡಿ ಮಾಡ್ಬಿಡೋಗಿ ಹೋಗಿ. ಹ್ಞೂ ಸರಿ ಕಣತ್ತೆ, ಆಯಿತು. <laughs> ಮಳ್ಳಿ. ಅಯ್ಯೋ ಅಯ್ಯೋ ಅಯ್ಯೋ, ಈ ಕಾಪಿನ ಇಬ್ರು ಕುಡಿಬೋದು. ಇಬ್ರು ಕುಡಿಯೋ ಕಾಪಿನ ನಂಗೆ ಒಬ್ಳಿಗೆ ಕೊಟ್ಟವಳೆ. ಇವಳು ಮನೆ ಉಳಿಸ್ತಾಳೆ ನಿಜವಾಗ್ಲು, ನನ್ನ ಮನೆನೇ ಹಾಳು ಮಾಡ್ಬಿಡ್ತಾಳೆ. ಇವಳನ್ನ ಎಷ್ಟ್ರಾಗಿಟ್ಟಿರ್ಬೇಕು ಅಷ್ಟ್ರಾಗಿಟ್ಟಿರ್ಬೇಕು ನಾನು. ಅಪ್ಪ ದೇವ್ರೆ, ಏನಪ್ಪ ಈ ಹೆಣ್ಮಕ್ಳ ಕಷ್ಟ. ಥರ ಇರ್ತೀವಿ. ಈ ಮದುವೆ ಅನ್ನೋ ಬಂಧನಕ್ಕೆ ಸಿಲುಕಿ ಗಂಡನ ಮನೆಗೆ ಬಂದು ಪಡಬಾರ್ದು ಹಿಂಸೆ ಪಡ್ತೀವಿ. ಈ ಸುಖಕ್ಕೆ ಏನಕ್ಕಪ್ಪ ಹೆಣ್ಣಿನ ಜನ್ಮ? ಎಷ್ಟೋ ಕನ್ಸು ಕಟ್ಕೊಂಡು ಹಂಗಿರ್ತೀವಿ ಹಿಂಗಿರ್ತೀವಿ ಹಿಂಗಿರ್ಬೋದು ಹಂಗಿರ್ಬೋದು ಅಂತ ಮದುವೆ ಆಗಿರ್ತೀವಿ. ಮದುವೆ ಆಗಿ ಬಂದ್ಮೇಲೆ ಏನಕ್ಕಪ್ಪ ಈ ಜೀವನ ಅನ್ಸ್ಬಿಡುತ್ತೆ. ಯಾಕಪ್ಪ ದೇವ್ರೆ ಹೆಣ್ಮಕ್ಳಿಗೆ ಇಷ್ಟೊಂದು ಕಷ್ಟ ಕೊಡ್ತೀಯ? ಈಗ ಹೆಚ್ಚು ಕಡಿಮೆ ಅಂದರೆ ಒಂದು ಹತ್ತು ಹದಿನೈದು ರೊಟ್ಟಿ ಮಾಡಬೇಕಾಗುತ್ತೆ. ಹಾಂ, ಇನ್ನೊಂದು ಅರ್ಧ ಗಂಟೆ ಒಳಗಡೆ ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಆಗಬೇಕು. ಹೆಂಗೆ ಮಾಡಲಿ ನಾನೊಬ್ಬಳೆ? ನಮ್ಮ ಅಪ್ಪನ ಮನೇಲಿ ಆಗಿದ್ರೆ ನಮ್ಮಮ್ಮ ಬಂದು ಎಲ್ಲ ಮಾಡಿಕೊಡೋರು. ನನಗೆ ಅದೆಲ್ಲ ಒಬ್ಬಳೇ ಮಾಡೋಕೆ ಗೊತ್ತಿಲ್ಲ. ಇನ್ನೂ ಮದುವೆ ಆಗಿ ಒಂದು ತಿಂಗಳಾಗಿಲ್ಲ. ಇವ್ರು ಹೆಂಗೆ ತಿಂತಾರೋ, ಇವ್ರ ರುಚಿ ಏನೋ ಏನು ಗೊತ್ತಿಲ್ಲ. ತಂದು ನಾನು ಒಬ್ಬಳನ್ನ ಇಷ್ಟೊಂದು ಮಾಡು ಅಂತ ಬಿಟ್ಬಿಟ್ರೆ ನಾನು ಹೆಂಗೆ ಮಾಡಲಿ? ನೋಡೋಣ ಹೆಂಗೆ ಬರುತ್ತೋ ನೋಡೋಣ.
ಏನಣೆ ಬರೋಣ ಏನೋ. ಏನಮ್ಮ ಇನ್ನೂ ತಿಂಡಿ ಆಗಿಲ್ಲ? ಮಾಡ್ತಾ ಇದ್ದೀನತ್ತೆ, ಮಾಡ್ತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ಹೊತ್ತು ಆಗೋಗುತ್ತೆ. ಆಹಾ ಹಾ, ಅಲ್ಲ ಕಣಮ್ಮ, ಏನೊಂದು ಹತ್ತು ರೊಟ್ಟಿ ಸುಡೋಕ್ಕೆ ನಿಂಗೆ ಇಷ್ಟೊತ್ತು ಬೇಕಾ? ಮಾಡ್ತಾನೆ ಇದ್ದೀನಿ ಅತ್ತೆ, ನಾನು ಉಪ್ಪಿಟ್ಟು ಮಾಡೋಣ ಅಂತ ಅನ್ಕೊಂಡ, ನೀವು ರೊಟ್ಟಿ ಮಾಡು ಅಂದ್ರೆ ಹಂಗಾಗಿ ಒಂದು ಸ್ವಲ್ಪ ಹೊತ್ತಾಗ್ತಿದೆ. ನೀನೊಂದು ಹತ್ತು ರೊಟ್ಟಿ ಸುಡೋಕ್ಕೆ ಹಿಂಗೆ ಅಂತೀಯಲ್ಲ, ನಮ್ಮ ಕಾಲದಲ್ಲಿ ಒಂದೊಂದು ಹೊತ್ತಿಗೆ ಐವತ್ತೈವತ್ತು ರೊಟ್ಟಿ ಸುಡಬೇಕಾಗಿತ್ತು, ನಾವು ಹೆಂಗೆ ಮಾಡಿರ್ಬೇಕು ಹೇಳು? ಏನೋ ಏನೋ ನಂಗೆ ಶುಗರ್ ಬೇರೆ ಐತೆ, ಬೇಗ ತಿಂಡಿ ಕೊಡಮ್ಮ. ಹ್ಞೂ ಸರಿ ಅತ್ತೆ, ಆಯಿತು ತಗೊಳ್ಳಿ ಅತ್ತೆ, ತಿಂಡಿ ಮಾಡಿ. ಹ್ಞೂ ಒಂಬತ್ತು ಗಂಟೆ ಆಯಿತು, ಇವಾಗ ತಿಂಡಿ ಕೊಡ್ತಾ ಇದೀಯ. ಏನಮ್ಮ ಹಗ್ಲೆಲ್ಲ ರೊಟ್ಟಿ ಸುಟ್ಕೊಂಡೇ ಇರ್ತೀಯ ಇಲ್ಲ ತೋಟಕ್ಕೆ ಏನಾನ ಬರೋ ಪ್ಲ್ಯಾನ್ ಏನ ಐತಾ ನಿಂದ ಇಲ್ವಾ? ಹಾಂ ತೋಟಕ್ಕ ಅತ್ತೆ ಇನ್ನು ಅಡುಗೆ ಮಾಡಬೇಕು, ಮನೆ ಒರೆಸ್ಬೇಕು, ದೇವ್ರ ಪೂಜೆ ಮಾಡಬೇಕು, ಎಷ್ಟೊಂದು ಕೆಲಸ ಐತತ್ತೆ, ತೋಟಕ್ಕೆ ಹೆಂಗ್ ಬರ್ಲತ್ತೆ? ಅಬ್ಬಬ್ಬಬ್ಬಬ್ಬ, ನಾವೆಲ್ಲ ಮದುವೆ ಆಗಿ ಒಂದು ವಾರಕ್ಕೆ ತೋಟಕ್ಕೆ ಹೋಗಿದ್ದು ಗೊತ್ತೇನಮ್ಮ? ನಮ್ಮತ್ತೆ ಆ ಐದು ನಿಮಿಷ ಮನೆನ ಕುರಕ್ ಬಿಡ್ತಾ ಇರಲಿಲ್ಲ. ಹ್ಮ್ ನಡ್ರಿ ನಡ್ರಿ ತೋಟಕ್ಕೆ ನಡ್ರಿ ತೋಟಕ್ಕೆ ನಡ್ರಿ, ಮನೆನ ಕುತ್ಕೊಂಡ್ರೆ ಏನ್ ಬತ್ತೈತೆ ಅನ್ನೋರು ಗೊತ್ತೇನೋ? ಇನ್ ನೋಡಿದ್ರೆ ಮದುವೆ ಆಗಿ ಹತ್ತತ್ರ ತಿಂಗ್ಳಾತ ಬತ್ತೈತೆ, ಇನ್ನು ತೋಟಕ್ಕ ಅಂತಿದ್ಯಲ್ಲಮ್ಮ. ಅದು ಅತ್ತೆ ಮನೆಯಲ್ಲಿ ಜಾಸ್ತಿ ಕೆಲಸ ಬೇರೆ ಐತಲ್ಲ, ಹೆಂಗ್ ಬರೋದೇ ಏನೋ. ಅದೇನ್ ಕೆಲಸ ಐತಮ್ಮ, ಹ್ಞೂ ಅಡಿಗೆ ಮಾಡು, ಹ್ಞೂ ಮನೆ ಒರ್ಸು, ದೇವ್ರ ಪೂಜೆ ಬೇಕಾದ್ರೆ ಬಂದು ನನ್ನ ಮಗನ್ ಮಾಡ್ತಾನೆ, ಸ್ನಾನ ಮಾಡಿ ಸಾಯಂಕಾಲ. ಇವಾಗ ನಡಿ, ಒಂದ್ ಸ್ವಲ್ಪ ತೋಟದಲ್ಲಿ ಕಳೆ ಐತೆ, ಹ್ಞೂ ಒರ್ಬಿಟ್ಟು ಬರೋಣ. ನಂಗೂ ಒಬ್ಳಿಕೆ ಅಷ್ಟೊಂದೆಲ್ಲ ಮಾಡೋಕ್ಕಾಗಲ್ಲ, ನಾನು ಅವಾಗಿಂಕ ಮಾಡಿ ಮಾಡಿ ಸುಸ್ತಾಗಿ ಹೋಗ್ಬಿಟ್ಟಿದ್ದೀನಿ. ಇನ್ನಾಗಲ್ಲಮ್ಮ, ನಿಮ್ಮ ಮನೆದೆಲ್ಲ ನೀವೇ ಮಾಡ್ಕೊಬೇಕಿನ್ನ. ಹ್ಞೂ ನಾವೇನು ಹೊತ್ಕೊಂಡು ಹೋಗ್ತೀವ, ಎಲ್ಲ ನಿಮ್ಮ ಕೈಯೆಲ್ಲ ಮಾಡಿಕ್ಕೋದು. ಗೌರ್ದಕ್ಕೆ ಅಕ್ಕ, ಗೌರ್ದಕ್ಕೆ ಅಕ್ಕ. ಇವಳೊಬ್ಳು ಗೌರಕ್ಕ ಅಂದಲೆ ಗೌರ್ದಕ್ಕೆ ಗೌರ್ದಕ್ಕೆ ಅಂತೇಳಿ ಯಾವಾಗ ನೋಡಿದ್ರು. ವಾ, ಏನ್ ಇಲ್ಲಿ ಇದ್ಬಿಟ್ಟಿದ್ರೆ ಅಡಿಗೆ ಮನೆನಾಗೆ? ಅಲ್ಲೇ ಕಣೆ ಪಾತಿ, ಎಷ್ಟ್ ಸಲ ಹೇಳ್ಬೇಕೆ ನಿಂಗೆ ಗೌರ್ದಕ್ಕೆ ಅಕ್ಕ ಗೌರ್ದಕ್ಕೆ ಅಂತ ಅಂತ ಕರಿಬೇಡ, ಗೌರಕ್ಕ ಅಂತ ನೆಟ ಕರಿ ಅಂತ. ಅರೇ ನಮ್ದಕ್ಕೆ ಹಂಗೆ ಕರಿಯೋದು, ಗೌರ್ದಕ್ಕೆ ಅಕ್ಕ ಗೌರ್ದಕ್ಕೆ ಅಕ್ಕ ಅಂತ. ನಿಮ್ದಕ್ಕೆ ಯಾಕೆ ಅದಕ್ಕೋಸ್ಕರ ಚಿಂತೆ ಮಾಡ್ತೀರಾ? ನಿಮ್ಮನ್ನೇ ಎಲ್ಲ ಕರಿಯೋದು, ಹ್ಞೂ ಅನ್ನಿ ಅಷ್ಟೇ. ಅದಿರ್ಲಿ, ಏನ್ ಬಂದೆ ನಮ್ಮನೆ ಕಡೆ? ಅರೆ ಅಲ್ಲ, ಯಾಕೆ ನಾನು ನಿಮ್ದು ಮನೆಗೆ ಬರಬಾರ್ದಾ? ಅಲ್ಲ ಹಂಗಲ್ಲ, ಬರಬಾರ್ದು ಅಂತ ಏನಲ್ಲ, ಯಾವಾಗೂ ಬರ್ತಾ ಇರ್ಲಿಲ್ಲಲ್ಲ, ಅದೇನ್ ಬಂದೆ ಅಂತ ಕೇಳ್ದೆ ಅಷ್ಟೇ. ಅರೆ ನಮ್ದಕ್ಕೆ ಮನೆನಾಗೆ ಒಂಚೂರು ಸಕ್ಕರೆ ಖಾಲಿಯಾಗಿ ಹೋಗ್ಬಿಟ್ಟಿತ್ತು, ಹ್ಮ್ ಸಕ್ಕರೆ ಬೇಕಿತ್ತು, ಹಂಗಾಗಿ ಬಂದೆ. ಅಲ್ಲ ಕಣೆ ಪಾತಿಮ್ಮ, ಸಕ್ಕರೆ ಖಾಲಿ ಆಗೈತೆ, ಕಾಫಿ ಪುಡಿ ಖಾಲಿ ಆಗೈತೆ, ಟೀ ಪುಡಿ ಖಾಲಿ ಆಗೈತೆ ಅಂತ ದಿನಕ್ಕೊಬ್ಬೊಬ್ರು ಮನೆಗೆ ಹೋತಿಯಲ್ಲ, ಮನೆ ತಿಂಗ್ಳಿಗಾಗೋ ರೇಷನ್ ತಂದಾಕನಕ್ಕಾಗಲ್ಲೇನೆ? ಅರೇ ನಮ್ದು ಮನೆ ಕತೆನ ಕೇಳ್ಕೊಂಡ್ರೆ ನೀವು ನಗಾಡ್ತೀರ ಬಿಡಿ. ನಮ್ದು ಯಜಮಾನ ಇದಾನಲ್ಲ ಯಜಮಾನು, ಅವನು ಏನು ಕೆಲಸ ಮಾಡಲ್ಲ ನೆಟ್ಟಿಗೆ. ಏನನ ಅಪ್ಪಿ ತಪ್ಪಿ ಒಂದಿನ ಕೆಲಸ ಮಾಡಿದ್ರೆ ಅದನ್ನೆಲ್ಲ ಕುಡ್ದಾಕ್ಬಿಡ್ತಾನೆ. ಇನ್ನ ನಮ್ದು ಅತ್ತೆ ಐತಲ್ಲ, ಅದನ್ನ ನಾನೇ ದುಡ್ದು ಸಾಕ್ಬೇಕು. ಏನು ಮಾಡೋದು, ನಮ್ದಕ್ಕೆ ಹಣೆ ಬರನೇ ಅಷ್ಟಾಗೋಗ್ಬಿಟ್ಟೈತಲ್ಲ. ನಮ್ದು ಕಟ್ಕೊಂಡವನು ಸರಿ ಇದ್ದಿದ್ರೆ ನಮ್ದಕ್ಕೆ ಯಾಕೆ ಎಲ್ಲಾರ ಮನೆಗೂ ತಿಪ್ಪೆ ಎತ್ಬೇಕಾಗಿತ್ತು ಹೇಳಿ? ಆ ಬಾ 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 ಬಾ, ಅದೇನ್ ಸಂಸಾರ ಮಾಡ್ತೀರೋ ಏನಮ್ಮ ನೀವು. ವಿನಾ ಅವಳ್ಕೊಂದ್ ಸ್ವಲ್ಪ ಸಕ್ಕರೆ ಅಂತ ಕೊಟ್ ಕಳ್ಸ್ಬಿಡಮ್ಮ, ಹಂಗೆ ಬಿರ್ನ ಹೊಲ್ತಾಕ್ ಬಂದ್ಬಿಡು ಆಯ್ತಾ?
ಹ್ಞೂ ಸರಿ ಅತ್ತೆ. ಅತ್ತೆ ಆದ್ರೆ ನಾನು ಹೊಲ ಎಲ್ಲಿದೆ ಅಂತ ನೋಡಿಲ್ವಲ್ಲ ಅತ್ತೆ. ಮದುವೆಗೆ ಆಗಿ ಇನ್ನೂ ಒಂದು ತಿಂಗಳಿಗೆ ಆಗಿಲ್ಲ, ಅರ್ಧ ಸೊಸೆನ ತೋಟಕ್ಕೆ ಕರೀತಿದ್ದೀರಲ್ಲ ಗೋರಕ. ಅಯ್ಯೋ ಶಿವನೇ, ನಾನೇನು ನಾನು ಉದ್ಧಾರ ಆಗಕ್ಕೆ ಕೇಳಿದ್ನೇನೆ? ಹ್ಞೂ, ಅವ್ರ ಗಂಡ ಹೆಂಡತಿ ಮಕ್ಕಳು ಇನ್ ಮಕ್ಕಳು ಅದು ಇದು ಅಂತ ಅವ್ರದ್ದು ಎಷ್ಟೊಂದು ಖರ್ಚಿರ್ತೈತೆ. ಅವ್ರ ಮನೆ ಅವ್ರು ಉದ್ಧಾರ ಮಾಡ್ಕೊಂಡ್ಲಿ ಅಂತ ಇವಾಗಿಂದಾನೆ ಕೆಲಸ ಕಲೀಲಿ ಅಂತ ಬರಕ್ಕೆ ಹೇಳ್ತಾ ಇದೀನಪ್ಪ. ಆದ್ರೂ ಸೊಸೆನ ಒಂದು ವರ್ಷ ತನಕ ನಾನು ಒಳಗೆ ಇಡ್ಬೇಕಲ್ಲ ಗೋರಕ್ಕ. ಅಯ್ಯೋ ಬಾ, ನಾವನ್ನ ಒಂದು ವಾರ ನಾನು ಒಳಕಿಕ್ಕಿದ್ದೀನಿ. ನಮ್ಮತ್ತೆ ಮೂರೇ ದಿನಕ್ಕೆ ಕರ್ದಿದ್ಲು ನಮ್ಮನ್ನು ತೋಟಕ್ಕ. ಅಲ್ಲ ಅಲ್ಲ ಅಲ್ಲ, ಅದು ನಿಮ್ದು ಕಾಲ, ಇದು ಅವ್ರದ್ದು ಕಾಲ. ಹ್ಞೂ, ನಿಮ್ದಕ್ಕೆ ಇವಾಗ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ತಾನೆ ನಿಮ್ದಕ್ಕೆ ವಯಸ್ಸು ಆದ್ಮೇಲೆ ಅವರು ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳೋದು. ನಮ್ದಕ್ಕೆ ಅತ್ತೆ ನಮ್ಮನ್ನ ಮದುವೆ ಆಗಿ ಬಂದ್ಮೇಲೆ ಹಾ ಎಷ್ಟು ಚೆನ್ನಾಗಿ ನೋಡ್ಕೊಂಡಿತ್ತು. ಹಂಗಾಗಿ ಇವತ್ತು ನಾನು ಅವ್ರನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತಾ ಇದ್ದೀನಿ. ಇವಳನ್ನ ಯಾಕೋ ಬಿಟ್ರೆ ನಮ್ಮಿಬ್ಬರಿಗೆ ಬತ್ತಿ ಇಡಂಗ್ ಕಾಣ್ತಾವಳೆ. ಏ ಪಾತಿ, ನಿಂಗೆ ಸಕ್ಕರೆ ಬೇಕಲ್ಲೇನೆ? ಹ್ಞೂ, ಸಕ್ಕರೆ ಕೊಡ್ತಾಳೆ, ಇಸ್ಕೊಂಡು ಮರ್ಯಾದಿಂದ ಹೋಗಿ ಮನೆಕ. ಇಲ್ಲದೆ ಇರೋ ಪುರಾಣ ಎಲ್ಲ ಹೊಡಿಬೇಡ ನೀನು. ಅರೇ, ಇದ್ದಿದ್ದು ಇದ್ದಂಗೆ ಹೇಳಿದ್ರೆ ಎದ್ ಬಂದು ಎದೆಗೆ ಒದ್ದಾರಂತೆ, ಹಂಗಾಯ್ತು ಇವ ಅಮ್ಮನ ಕತೆ. ಯಾರು ಯಾರು ಇಲ್ಲಿ ಯಾರು ನಾನು ಎಲ್ಲಿ ಥರ ಕರ್ಕೊಂಡು ಹೋಗ್ಲಿ, ನಂಗೇನು, ನಮ್ದಕ್ಕೆ ಸಕ್ಕರೆ ಬೇಕು, ತಕೊಂಡು ಹೋಗೋಣ ಸುಮ್ಮನೆ. ತಗೊಳ್ಳೆ ಪಾತಿ, ಸಕ್ಕರೆ ತಗೊಳ್ಳೆ, ನಡಿಯೇ ಇನ್ನ ನಿನ್ ಮನೆಕ. ಅರೆ ಯಾಕೆ ಗೌಡ್ದಕ್ಕೆ ಅಕ್ಕ ನಮ್ದಕ್ಕೆ ಹೋಗಿ ಕಳ್ಸಕ್ಕೆ ನೋಡ್ತೀರಾ ನೀವು? ಯಾಕೂ ಇಲ್ಲ, ಹೋಗೆ ಮರೈತಿ, ನಮ್ಮ ಮನೆನಾಗ ಕೆಲಸ ಐತೆ. ಅದ್ ಸರಿ, ಯಾವಾಗ ವಾಪಸ್ ಬರೋದು ಸಕ್ಕರೆ? ಏ ನಮ್ದಕ್ಕೆ ಮನೆನಾಗೆ ರೇಷನ್ ತತ್ತೀವಲ್ಲ, ಅವಾಗ ಕೊಡ್ತೀನಿ ಬಿಡಿ, ಅದ್ ಯಾಕೆ ಹಂಗ ಆಡ್ತೀರಾ? ಹ್ಮ್, ನಿಮ್ಮ ಮನೆನಾಗ ರೇಷನ್ ತಂದಂಗೆ ನಂಗೆ ನೀನ್ ಸಕ್ಕರೆ ಕೊಟ್ಟಂಗೆ. ಹೋಗ್ತೀನಿ ಬಿಡಿ. ನೋಡಮ್ಮ, ಇಂಥವ್ರ ಮಾತೆಲ್ಲ ಕಟ್ಕೊಂಡ್ ಕೂತ್ರೆ ಆಗಲ್ಲ. ಹ್ಞೂ, ಆಮೇಲೆ ನಾವು ಇನ್ನೊಬ್ರ ಮನೆ ಹಿಂಗೆ ಸಾಮಾನ್ಗೆ ತಿರುಪೆ ಎತ್ತಕ್ ಹೋಗ್ಬೇಕಾಗ್ತೈತೆ. ಹ್ಞೂ, ನೀನ್ ಬಿಡ್ನ ಬಿಡ್ನ ಕೆಲಸ ಮುಗ್ಸ್ಬಿಟ್ಟು ಬಂದ್ಬಿಡು, ನಾನು ಕಳೆ ಹೊಲಿತಾ ಇರ್ತೀನಿ. ಹ್ಞೂ ಸರಿ ಅತ್ತೆ, ಆಯ್ತು. ನಾನು ಇವಳನ್ನ ಅಷ್ಟು ಸುಲಭಕ್ಕೆ ಕೆಲಸ ಕರೀತಾ ಇರಲಿಲ್ಲ, ಇವಾಗ ಬಂದು ನನ್ನೇ ಲೆಕ್ಕ ಕೇಳ್ತಾಳಲ್ಲ ಅವಳು. ಬರ್ಲಿ ಬರ್ಲಿ, ಮಾಡ್ಲಿ ಅವಳು, ಗೊತ್ತಾಗ್ತೈತೆ ಎಷ್ಟು ಕಷ್ಟ ಇರ್ತೈತೆ ಅಂತ. ಅಯ್ಯೋ ಶಿವನೇ, ಏನಪ್ಪ ಮಾಡ್ಲಿ, ಮನೆ ಕೆಲಸನೇ ಇನ್ನೂ ಮುಗ್ದಿಲ್ಲ, ಅಲ್ಲೇ ತೋಟಕ್ಕೆ ಹೋಗ್ಬೇಕಂತ ಹೆಂಗಪ್ಪ ಮಾಡ್ಲಿ ನಾನು? ಅಯ್ಯಪ್ಪ, ಇಷ್ಟು ದಿನ ನನಗೂ ಒಬ್ಳೆ ಮಾಡಿ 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 ಸುಸ್ತಾಗೋಗ್ಬಿಟ್ಟಿತ್ತು. ಇನ್ನು ಇವಳು ಇರ್ತಾಳೆ, ಹಾಂ, ಇಬ್ರು ಹೆಂಗೋ ಸೇರ್ಕೊಂಡು ಮಾಡ್ಬೋದು. ಹ್ಞೂ, ಅವಳು ಬರೋಷ್ಟೊತ್ತಿಗೆ ನನ್ನ ಮಗಳಿಗೆ ಫೋನ್ ಮಾಡ್ಬಿಡೋಣ. ಹಲೋ ಮಗಳೇ ಧನು. ಹ್ಞೂ ಕಣೆ ಅಮ್ಮಯ್ಯ, ಆಯ್ತು ತಿಂಡಿ. ತಿಂಡಿ ಆಯ್ತಾ? ಹ್ಞೂ ಕಣೆ ಅಮ್ಮಯ್ಯ, ಆಯ್ತು ತಿಂಡಿ. ನಿಂದಾಯ್ತೇನೋ? ಹ್ಞೂ ಕಣಮ್ಮ, ಆಯ್ತು. ಏನ್ ತಿಂಡಿ ಮಾಡಿದ್ಲು ನಿನ್ ಸೊಸೆ? ಅಲ್ಲ ಕಣೆ, ಅವಳು ಮನೆ ಸೊಸೆ ಆದವಳು ಒಂದು ಆರು ಗಂಟೆ ತನಕ ಎದ್ದೇಳ್ಬೇಕು ತಾನೆ. ಹಾ, ಏಳು ಗಂಟೆ ಆದ್ರೂ ಎದ್ದಿಲ್ಲ ಇವತ್ತು. ಅದಕ್ಕೆ ನಿಮ್ಮ ಅಣ್ಣಂಗೆ ಜೋರ್ ಮಾಡಿದೆ, ಇಷ್ಟೋ ತನಕ ಎದ್ದೇಳೋದ್ ಬೇಡ ಅಂತ. ಆಮೇಲೆ ಎದ್ಬಿಟ್ಟು ಬಂದು ಉಪ್ಪಿಟ್ಟು ಮಾಡ್ತೀನಿ ಅಂತಾಳಲ್ಲ. ಅದಕ್ಕೆ ನಾನು ಉಪ್ಪಿಟ್ಟೆಲ್ಲ ನನ್ನ ಕೈಲಿ ತಿನ್ನಕ್ಕಾಗಲ್ಲಮ್ಮ, ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಮಾಡು ಅಂತ ಹೇಳಿ ಅದನ್ನೇ ಮಾಡ್ಕೊಂಡು ತಿಂದೆ. ಏನೋ ಹಳ್ಳಿ ಕಡೆ ಉಪ್ಪಿಟ್ಟು ಯಾರು ತಿಂತಾರಂತೆ, ಆ ಸಿಟಿನ ಉಪ್ಪಿಟ್ಟು ತಿನ್ನಕ್ಕೆ? ಹ್ಞೂ ಅಲ್ವಾ, ಅದಕ್ಕೆ ನಾನು ಹೇಳ್ದೆ ನಮ್ಮ ಕೈಲಿ ತಿನ್ನಕ್ಕಾಗಲ್ಲಮ್ಮ ಉಪ್ಪಿಟ್ಟೆಲ್ಲ, ಹ್ಞೂ ನಮ್ಗೆ ರೊಟ್ಟಿ ತಿಂದ ಅಭ್ಯಾಸ, ರೊಟ್ಟಿನೇ ಮಾಡು ಅಂತ ಹೇಳ್ದೆ. ಒಳ್ಳೆ ಕೆಲಸ ಮಾಡಿದ್ಯಾ ಬಿಡು. ಹ್ಞೂ ಸರಿ ಬಿಡು, ಆಮೇಲೆ ಫೋನ್ ಮಾಡ್ತೀನಿ.